ಸರ್, ಅಂದಂಗ ಇವ್ರನ್ನ ಯಾಕೆ ಕೇಸ್ ಮೇಲೆ ಫಿಟ್ ಮಾಡಿರಿ?
ಅದು ಇನ್ನೂ ಏನು ರಿಜಿಸ್ಟರ್ ಮಾಡಿಲ್ರಿ ನಾವು. ಅವ್ನು ಯಾರೇ ಅವನು ದಿನೇಶ್, ನಮ್ಗೆ ಅಗ್ದಿ ಬೇಕಾದವನು ಇದ್ನಲ್ಲ.
ಹಾಂ, ದಿನೇಶ್ ಅವನ ಫ್ರಾಡ್.
ಹಾಂ, ಅವನ ದಿನೇಶ್ ರೀ, ಅವನ ಜೊತೆಗೆ ಇದ್ಲಿಕ್ಕಿ.
ಓ, ಅರ್ಥ ಆಯ್ತು ಬಿಡ್ರಿ ಸರ್, ಆಯ್ತು ಆಯ್ತು ಬಿಡ್ರಿ. ನಾನೆಲ್ಲ ಕೇಸ್ ಫೈಲ್ ಮಾಡ್ತೇನೆ ಅಂತ ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಮೇಡಮ್, ಒಂದ್ಸಲ ಅದು ಕೇಸೆಲ್ಲ ಫೈಲ್ ಮಾಡೋಕ್ಕಿಂತ ಮುಂಚೆ ಆಕಿ ಯಾರು, ಏನು ಎತ್ತ, ಎಲ್ಲಿಂದ ಬಂದಾಳ, ಇಲ್ಲಿ ಮುಂಚೆ ಎಲ್ಲಿ ಇರ್ತಿದ್ಲು, ಇವನ್ ಜೊತೆಗೆ ಎಷ್ಟು ವರ್ಷದಿಂದ ಈಕಿ ಕಾಂಟ್ಯಾಕ್ಟ್ ಒಳಗೆ ಅದಾಳ, ಏನೇನೆಲ್ಲ ಮಾಡ್ಯಾಳ ಅಂತ ಸ್ವಲ್ಪ ಕೇಳ್ರಿ.
ಆಯ್ತು ರೀ ಸರ್, ನಾ ಎಲ್ಲ ಕೇಳ್ತೇನೆ ತಗೊಳ್ರಿ. ಅಂದಂಗ ಅದು ಲಾಸ್ಟ್ ವೀಕ್ ಒಂದು ಫೈಲ್ ಬಂದಿತ್ತಲ್ರಿ, ಆ, ಅದ್ರದ್ದು ಡೀಟೇಲ್ಸ್ ಸ್ವಲ್ಪ ಬೇಕಿತ್ರಿ ನನಗೆ.
ಅದು ರೀ ಮೇಡಮ್, ಇನ್ನೊಂದು ಹಾಫ್ ಆನ್ ಅವರ್ ರೀ ನಿಮ್ಮ ಟೇಬಲ್ ಮೇಲೆ ಇರ್ತೈತಿ.
ಆಯ್ತು ರೀ ಸರ್.
ಏ, ಆ ಚೆನ್ನಪ್ಪನ ಫೈಲ್ ರೆಡಿ ಆಯ್ತೇನೋ?
ಮೇಡಮರ, ನಾ ಏನು ತಪ್ಪು ಮಾಡಿಲ್ರಿ ಮೇಡಮರ. ನಾನು ಭಾಳ ಅಂದ್ರೆ ಭಾಳ ನೊಂದ್ಬಿಟ್ಟೇನ್ರಿ ಜೀವನದಾಗ. ಹ್ಞೂ, ಅದೆಲ್ಲ ಇರ್ಲವಾ. ಇವನು ನಿನಗೆ ಹೆಂಗೆ ಪರಿಚಯ? ಅವನು ಒಂದು ದಿವಸ ನಾನು ಪಾರ್ಕ್ನಾಗ ಕುಂತಿದ್ದೆ ರೀ. ಅವಾಗ ನಿನ್ನ ನಾನು ಇಷ್ಟಪಡ್ತೇನೆ, ನೀನಂದ್ರೆ ನನಗೆ ಇಷ್ಟ ಅಂತಂದು ಹೇಳಿ ಬಂದು ಪ್ರಪೋಸ್ ಮಾಡ್ದಾರಿ. ಏನೋ ನಿನಗೆ ಬಂದು ಪ್ರಪೋಸ್ ಮಾಡಿದ್ನಾ? ಹ್ಞೂ. ಆಮೇಲೆ ನೀನೇನು ಮಾಡ್ದಿ? ನಾನು ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಅಂದೆ. ಆಮೇಲೆ ನನಗೆ ಒಂದು ಸ್ವಲ್ಪ ಕಷ್ಟನೂ ಇತ್ತು ರೀ ಅವಾಗ, ಅದಕ್ಕೆ ಇವನ್ ಜೊತೆ ಕೈ ಜೋಡಿಸ್ಬಿಟ್ಟೆನ. ಇಲ್ಲ ಮೇಡಮ್, ಅದು ನಾನು ಇಷ್ಟು ದಿವಸ ಇವನ್ ಜೊತೆಗೆ ಇರ್ಲಿಲ್ರಿ. ಇನ್ನು ಇವನ್ ಜೊತೆಗೆ ಇರ್ಲಿಲ್ಲ, ಮತ್ತೆ ಎಲ್ಲಿದ್ದೀನಿ ನೀನು? ಮೇಡಮ್, ನಾನು ನನ್ನ ಗಂಡನ ಮನೆ ಒಳಗಿದ್ದೆ ರೀ. ಇನ್ ಗಂಡನ ಮನಿನಾ? ಹ್ಞೂ ರೀ ಮೇಡಮ್, ನಿನ್ನೆ ಹಂಗ ಸುಮ್ಮನೆ ಊಟ ಮಾಡ್ಕೊಂಡು ಹೊರಗೆ ಬಂದೆ ರೀ ನಾನು. ಇವನು ನನಗೆ ಸಿಕ್ಕ, ಮಾತಾಡ್ಸಕತ್ತ. ಹೌದು, ಆ, ನೀನು ರಾತ್ರಿಯಿಂದನೇ ಇಲ್ಲದಿಯಲ್ಲ? ಹೌದು ಮೇಡಮ್. ಮತ್ತೆ ಇಷ್ಟೊತ್ತಾದ್ರೂ ನಿಮ್ಮ ಮನೆಗೆ ಯಾರು ಕಂಪ್ಲೇಂಟ್ ಕೊಡಾಕ ಬಂದಿಲ್ಲ ಅಥವಾ ನಿನ್ನ ಬಗ್ಗೆ ಏನು ಎನ್ಕ್ವೈರಿನೂ ಮಾಡಕ್ ಬಂದಿಲ್ಲ? ಖರೆ ಹೇಳ. ಮೇಡಮ್, ನಾನು ಹೇಳಕತ್ತಿದ್ದೆಲ್ಲ ಸತ್ಯ ರೀ. ನಾನು ಕಷ್ಟ ಅನುಭವಿಸಿ ಬಂದೇನ್ರಿ. ಹ್ಮ್, ನೀ ಇದ ಊರಕ್ಕೆನಾ? ಹ್ಞೂ ರೀ ಮೇಡಮ್, ಇದ ಊರೊಳ್ರಿ ನಾನು. ಆ, ಹಂಗಂದ್ರ ಆ, ಸರಿ, ನಿನ್ ಗಂಡಂದು ಅಡ್ರೆಸ್, ಫೋನ್ ನಂಬರ್ ಎಲ್ಲ ಕೊಡು, ನಾನು ಕರೆಸ್ತೇನಿಲ್ಲ. ಮೇಡಮ್, ಆದ್ರೆ ಒಂದು ಕಂಡೀಷನ್ ರೀ. ನಾನೇನಾರ ಈ ಗಂಡನ ಹೆಸರು ಹೇಳ್ಬಿಟ್ರೆ ಅವ್ರಂತೂ ಏನು ಮಾಡಿದ್ರು ಬರಂಗಿಲ್ಲ. ಅದಕ್ಕೆ ಹರೀಶನ್ ಹೆಸರು ಹೇಳೋಣ. ಹರೀಶ್ ಅಟ್ಲೀಸ್ಟ್ ಬಂದರ ಬರ್ತಾನ. ಆದ್ರ ಅವನಿಗೆ ನನ್ನ ಹೆಸರು ಇವ್ರು ಹೇಳ್ಬಿಟ್ರೆ ಬರೋದೇ ಇಲ್ಲ ಇಲ್ಲೇ. ಅದಕ್ಕೆ ಇವ್ರ ಮುಂದೆ ಸುಳ್ಳು ಹೇಳಲೇಬೇಕು ನಾನು. ಒಂದ್ಸಲ ಹರೀಶ್ ಇಲ್ಲಿ ಬರ್ಲಿ, ಅಟ್ಲೀಸ್ಟ್ ನನ್ನ ಈ ಪರಿಸ್ಥಿತಿ ಒಳಗೆ ನೋಡಿ ನನ್ನನ್ನು ಪಾರ್ ಮಾಡಕರ ನೋಡ್ಬೋದು. ಹೇಳಮ್ಮ, ಯಾಕೆ ಏನು ಯೋಚನೆ ಮಾಡತ್ತಿದಿ? ಮೇಡಮ್, ಅದು ನೀವು ಒಂದು ಹೆಲ್ಪ್ ಮಾಡ್ಬೇಕಿತ್ರಿ ನನಗೆ. ನೋಡು, ಇದೆಲ್ಲ ಸೆಂಟಿಮೆಂಟ್ ನಾನು ಇಟ್ಕೊಂಡಿಲ್ಲ ಮೇಡಮ್. ಹಂಗಲ್ಲ ರೀ, ಹೆಂಡತಿ ಅದಕ್ಕೆ ಹಿಂಗ ಪೊಲೀಸ್ ಸ್ಟೇಷನ್ ಒಳಗಡೆ ಬಂದು ಕುಂತಾಳ ಅಂತ ಅಂದ್ರ ಮನ್ಯಾಗ ಏನು ಯೋಚನೆ ಮಾಡ್ತಾರ್ರಿ? ಗಂಡ ಬರಾಕು ಹಿಂದೆ ಮುಂದೆ ನೋಡ್ತಾನ್ರಿ. ಹ್ಮ್, ಏನ್ ಮಾಡ್ಬೇಕು ಹೇಳೀಗ? ಏನಿಲ್ಲ ರೀ, ನೀವು ಫೋನ್ ಮಾಡ್ರಿ, ನಿಮ್ಗೆ ಬೇಕಾದವ್ರೊಬ್ರು ಹಿಂಗ ಪೊಲೀಸ್ ಸ್ಟೇಷನ್ನಾಗ ಅದಾರ್ರಿ ಅಂತ ಹೇಳ್ರಿ, ಅವ್ರು ಬರ್ತಾರ. ಬಂದ ಮೇಲೆ ಬೇಕಂದ್ರೆ ನಾನು ಅವ್ರ ಜೊತೆಗೆ ಮಾತಾಡ್ತೇನಂತ. ನೀವ ಬೇಕಂದ್ರೆ ಅವ್ರ ಹತ್ರ ಕೇಳ್ರಿ ನಾ ಹೆಂಗಿದ್ದೆ ಅಂತಂತ ಹೇಳಿ. ಹಾಂ, ಆತ್ ಬಿಡು, ಫೋನ್ ನಂಬರ್ ಕೊಡು, ಅವ್ರು ಯಾರ ಹೆಸರು ಹೇಳ. ಏನು ನೀನು ಶ್ರೀಕಾಂತ್ ಸರ್ ಸೊಸಿನಾ? ಹ್ಞೂ ರೀ. ಅಲ್ರಿ, ಎದಕ್ ಬೇಕಿತ್ತು ನಿಮಗೆ ಅದೆಲ್ಲ? ಹಾ, ಯಾವ ಹುಡುಗ ಏನು ಎತ್ತ ಅಂತಂದು ಹೇಳಿ ನೋಡ್ಲಾರ್ದ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ತೀರ್ನ? ಹೌದು, ನೀವು ಮದ್ವೆ ಆಗಿದ್ರಿ, ಆದ್ರೂ ನೀವು ಪ್ರಪೋಸ್ ಮಾಡಿದ ಕೂಡಲೇ ಅವನ್ ಜೋಡಿ. ಅದೇ ರೀ ಮೇಡಮ್, ನನ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಕ್ ಆಗಂಗಿಲ್ಲ ರೀ. ಒಂದೇ ಸಲ ಅವ್ರನ್ನ ಕರೆಸ್ಬಿಡ್ರಿ, ಆಮೇಲೆ ನಿಮ್ಗೆ ಇಷ್ಟು ಡೀಟೇಲ್ಸ್ ಆಗಿ ಹೇಳ್ತೇನೆ. ಏನಾರ ತಪ್ಪಿಸ್ಕೊಳ್ಳೋ ಪ್ಲಾನ್ ಏನಾರ ಮಾಡಿದಿ ನನ್ನ ಕೈಗೆ ಉಳಿಯಲ್ ತಂಗಿ ನೀನ. ಸರಿ, ಏನೋ ಸರ್ ಸೊಸಿ ಅನ್ನೋದಕ್ಕೆ ನಿನಗೆ ಕರೆಸ್ತೇನೆ, ಯಾಕಂದ್ರೆ ಒಂದ್ ಕಾಲ್ದಾಗ ಅವರು ನನಗೆ ಓದಾಕ ಹೆಲ್ಪ್ ಮಾಡ್ಯಾರ. ಒಂದ್ ವೇಳೆ ನೀ ಹೇಳಾಕತ್ತಿದ್ದು ಸುಳ್ಳಂತ ಆಗ್ಬೇಕು, ಬೂಟ್ ಗಾಲಿಲೆ ಒಳಗ ಹೊರಗೆ ಹಾಕ್ತೇನೆ, ಒದ್ದ ಒಳಗೆ ಹಾಕ್ತೇನೆ, ನೋಡ್ತೀರಿ ನಿನ್ನ. ಅಷ್ಟಲ್ಲ, ಇಲ್ಲಿ ಸಲದ್ದೆಲ್ಲ ಕೇಸ್ ಹಾಕಿ ನಿನ್ನ ಮೇಲೆ ಮತ್ತೆ ನೋಡು, ಒಟ್ಟೆ ಹೊರಗೆ ಬರ್ಲಾರ್ದಂಗೆ ಫಿಟ್ ಮಾಡ್ಬಿಡ್ತಾನೆ. ಇಲ್ರಿ ಮೇಡಮ್, ನಾನು ಹೇಳಾತಿದ್ ನಿಜ. ಸರಿ, ಒಂದೆರಡು ನಿಮಿಷ ತಡಿ ಮೇಡಮ್.
ಮತ್ತೇನ್ ರಗಳಿ ನಿಂದು? ಅದು ನನ್ನ ಹೆಸರು ಹೇಳ್ಬೇಡ್ರಿ ಅವ್ರಿಗೆ. ಆದ್ರೂ ಏನೋ ವಿಚಿತ್ರ ಕಾಣಕತ್ತಿದಿ. ಇರ್ಲಿ, ಎಲ್ಲಾರ್ಗೂ ಒಂದೊಂದು ಟೈಮ್ ಅನ್ನೋದು ಇರ್ತೈತಂತ. ನಿಂಗೂ ಒಂದು ಅವಕಾಶ ಕೊಟ್ಟು ನೋಡ್ತೀನಿ. ಯಾಕಂದ್ರೆ ನಮ್ಮ ಉದ್ದೇಶ ಶಿಕ್ಷೆ ಕೊಡೋದು ನಿಜ, ಆದ್ರೆ ನಿರಪರಾಧಿಗಳಿಗೆ ಶಿಕ್ಷೆ ಆಗ್ಬಾರ್ದು. ಒಂದ್ ವೇಳೆ ಏನಾರ ನೀನು ತಪ್ಪು ಮಾಡಿದಿ, ಇದ್ರೊಳಗಡೆ ನೀ ಹೇಳಾತಿದೆಲ್ಲ ಸುಳ್ಳು ಅಂತ ನನಗೆ ಗೊತ್ತಾಗಬೇಕು, ಆಮೇಲೆ ನೋಡ್ಕೋತೀನಿ. ಹಂಗೇನಾರ ಇದ್ರೆ ಈಗ ಹೇಳ. ಇಲ್ಲ ಮೇಡಮ್, ಹಂಗೇನಿಲ್ಲ, ನೀವು ಫೋನ್ ಮಾಡೋರು ನೀವು ಕರೆಸ್ರಿ ಸಾಕು. ಹ್ಞೂ ಸರಿ, ಓಕೆ ಸರ್, ಓಕೆ. ಹಾಂ ಮೇಡಮ್ ಬರ್ತಾರಂತ್ರಿ? ಹಾಂ ಬರ್ತಾರಂತ. ಆದ್ರೆ ನೀನು ಹರೀಶ್ ಅನ್ನೋರ್ ಹೆಸರು ನಂಬರ್ ಕೊಟ್ಟಿದ್ದಿ. ಹ್ಞೂ ರೀ ಮೇಡಮ್, ಅವರ ನನ್ನ ಹಸ್ಬೆಂಡ್. ಸರಿ ಸರಿ. ಆದ್ರೆ ಅವರು ಕೇಳಿದ್ರು ಯಾರು ಏನು ಎತ್ತ ಅಂತಂದು ಹೇಳಿ, ಸ್ವಲ್ಪ ಅರ್ಜೆಂಟ್ ಐತ್ರಿ ಎಲ್ಲ ಫೋನ್ ಹೇಳಕ್ ಬರೋದಿಲ್ಲ ಬರ್ರಿ ಅಂತಂದು ಹೇಳಿ ಹೇಳೇನಿ. ಅದಕ್ಕೆ ಬರಕತ್ತಾರ. ಬಂದ ಮೇಲೆ ಏನಾರ ನಾಟಕ ಚಾಲು ಮಾಡ್ಬೇಕು ನೀನು, ಆವಾಗ ಐತಿ ನಿನ್ನ ಕಾಲ್ ಮುರಿದು ಕುಂದ್ರಸ್ತಾನೆ. ಹೌದು, ಅವನೆಲ್ಲದನ ಪಳಿಂಕ್ರ. ಮೇಡಮ್ ಅವರ ಹಂಗ ನಿಮ್ಮ ಹತ್ರ ಒಂದು ಕ್ಲಾರಿಫಿಕೇಶನ್ ಕೇಳ್ಕೊಂತೇನ್ರಿ. ಅವನು ದಿನೇಶನ್ ಯಾಕ ನಿನ್ನೆ ಪೊಲೀಸರು ಹುಡ್ಕಾಕತ್ತಿದ್ರಿ? ಯಾಕ ನಿನಗೇನು ಗೊತ್ತಿಲ್ಲ ಅಥವಾ ಗೊತ್ತಿದ್ರೆ ನಾಟಕ ಮಾಡ್ತೀಯೋ? ಇಲ್ಲ ಮೇಡಮ್, ನನಗೆ ಅವನ ಬಗ್ಗೆ ಏನೂ ಗೊತ್ತಿಲ್ಲ. ಸರಿ, ನೀನು ನಂಬ್ತೀನಿ. ಅವನು ಸ್ವಲ್ಪ ಇಲ್ಲಿಗಲ್ ಆಕ್ಟಿವಿಟೀಸು, ಫ್ರಾಡ್ ಕೇಸಸ್ ಅದು ಇದು ಎಲ್ಲ ಮಾಡಿ ಭಾಳ ಕಂಪ್ಲೇಂಟ್ಸ್ ಬಂದಿದ್ವು ಅವನ ಮೇಲೆ. ಹಂಗಾಗಿ ನಿನ್ನೆ ಅವ್ನು ಸಿಕ್ಕ ಅರೆಸ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ಅವ್ನು ಸ್ವಲ್ಪ ಈ ಹೆಣ್ಮಕ್ಳ ವಿಷಯದಾಗೂ ದಂಧೆ ಎಲ್ಲ ಮಾಡಕತ್ತಾನ ಅವನು. ಅವನದು ಜಾಲ ಭಾಳ ದೊಡ್ಡದೈತಿ. ಏನು ಈ ಹೆಣ್ಮಕ್ಳ ದಂಧೆ ಎಲ್ಲ ಮಾಡಕತ್ತಾನ್ರಿ ಅವನು? ಹ್ಮ್ ಸರ್, ಅವನಿಗೆ ಬಾಯ್ ಬಿಡಿಸಿದ್ರೇನ್ರಿ?
ಎಲ್ಲಿಂದ ರೀ ಮೇಡಮ್ ಅವ್ರ, ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ಲ. ಒಂದಿಷ್ಟು ಡೀಟೇಲ್ಸ್ ಅದು ಕಲೆಕ್ಟ್ ಮಾಡ್ಕೊಂಡ್ ಬಂದು ಆಮೇಲೆ ಕ್ಲಾಸ್ ತಗೋತೇನೆ ಅವನಿಗೆ. ಈಗ ಏನಾರ ಎನ್ಕ್ವೈರಿ ಮಾಡಕತ್ರ ನೀವು ನನಗೆ ನೋಟಿಸ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ ಹೇಳಿ ಬಾಯಿಗೆ ಸಿಕ್ಕಂಗೆ ಮಾತಾಡತ್ತನ್ರಿ. ಅದಕ್ಕೆ ಎಲ್ಲ ರೆಡಿ ಮಾಡಿಟ್ಕೊಂಡು ಅವನ್ನ ಬೆಂಡೆ ತೊಗೊಂಡಂತ. ಈಗಿನ ಕಡೆ ಏನಾರ ಸತ್ಯ ಗೊತ್ತಾತೇನ್ರಿ?
ಸರ್, ಅದು ಏನಾಗೈತಂದ್ರ ರೀ, ಹಿಂಗಾಗೈತೆ ನೋಡ್ರಿ.
ಏನು ಶ್ರೀಕಾಂತ್ ಸರ್ ಸೊಸಿನ ಅಂದ್ರ ಹರೀಶ್ ಅವ್ರ ಹೆಂಡತಿನ ಇವ್ರು?
ಹ್ಞೂ ರೀ.
ಮೇಡಮ್, ಅದು ನೀವೆಲ್ಲೋ ಮಿಸ್ಟೇಕ್ ಮಾಡ್ಕೊಂಡಿರೇನ ಅಂತ ಅನಿಸ್ತೈತಿ.
ನಾನೇನು ಮಿಸ್ಟೇಕ್ ಮಾಡ್ಕೊಂಡಿಲ್ರಿ ಸರ್. ಆಕೆ ಹೇಳೇನಿ, ಒಂದ್ ವೇಳೆ ನೀ ಏನಾರ ಅವ್ರ ಸೊಸಿ ಆಗಿಲ್ಲ ಅಂದ್ರೆ ನಿನ್ನ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ ಅಂತಂದು ಹೇಳಿ. ಮತ್ತೆ ರಾತ್ರಿಯಿಂದ ಆಕಿ ಇಲ್ಲೇ ಅದಳಲ್ರಿ, ಅದಕ್ಕೆ ಮತ್ತೆ ಅದನ್ನು ಕೇಳಿಬಿಟ್ಟೇನ್ರಿ ನಾನು, ನಿಮ್ಮ ಮನೆಗೆ ಯಾರು ನಿನ್ನ ಹುಡ್ಕೊಂಡು ಬಂದೇ ಇಲ್ಲ ಅಂತ ಹೇಳಿ.
ಹೌದಲ್ರಿ ಮೇಡಮ್ ಅರ, ಮತ್ತೆ ಇದ ಸತ್ಯ ಇರೋದು. ಈಕಿ ಖರೇನ ಅವ್ರ ಮನಿ ಸೊಸೆ ಆಗಿದ್ರ ಇಷ್ಟೊತ್ತಿಗೆ ನಮ್ಮ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ರೇಸ್ ಹಾಕ್ ಬರ್ಬೇಕಿತ್ತು. ಇಲ್ಲ ಅಂತ ಅಂದ್ರ ಏನಾರ ಒಟ್ಟು ಸುದ್ದಿ ಗೊತ್ತಾಗ್ಬೇಕಿತ್ತಲ್ರಿ. ಅದು ನಿಮ್ಗೆ ವಿಷಯ ಗೊತ್ತಿಲ್ಲ ಅನಿಸ್ತೈತಿ.
ಏನ್ರಿ?
ಅವರು ಹರೀಶ್ ಸರ್ ಅದಾರಲ್ಲ, ಡೈವರ್ಸ್ ಆಗಿ ಇನ್ನೊಂದ್ ಮದ್ವೆ ಆಗೈತ್ರಿ ಅವ್ರಿಗೆ.
ಮತ್ತ ಈಕಿ ಎರಡನೇ ಹೆಂಡತಿ ಏನಾರ ಇರಬಹುದಾ?
ಏನೋ ಗೊತ್ತಿಲ್ರಿ, ನಾನು ಅವ್ರ ಹೆಂಡತಿನೇನು ನೋಡಿಲ್ಲ. ಒಂದನೇ ಹೆಂಡತಿನೂ ಗೊತ್ತಿಲ್ಲ, ಎರಡನೇ ಹೆಂಡತಿನೂ ಗೊತ್ತಿಲ್ಲ. ಆದ್ರೆ ಒಂದನೇ ಹೆಂಡತಿ ಮಾತ್ರ ಬಹಳ ಗಯ್ಯಾಳಿ ಇದ್ಲಂತ ಅಂತ ಕೇಳೇನಿ.
ಮತ್ತೆ ಈಕಿ ಏನಾರ ಒಂದೇ ಹೆಂಡತಿ?
ಏನೋ ಗೊತ್ತಿಲ್ಲ, let him come ma'am. ಆಮೇಲೆ ನಮ್ಗೆಲ್ಲ ಸತ್ಯ ಗೊತ್ತಾಗೋದು. ಈಕಿನ ಜೊತೆ ಕುಂತು ನಡೆಯೋದಿಲ್ಲ. ಈಕಿನ ಮೇಲೆ ಒಂದ್ ಸ್ವಲ್ಪ ಕಣ್ಣಿಡ್ರಿ, ಆಮೇಲೆ ನೋಡೋಣ. ಅಲ್ಲಿ ತನಕ ನಾನು ಅವನ್ನ ವಿಚಾರಿಸ್ಕೊಂಡ್ ಬರ್ತೇನೆ.
ಸರಿ ಸರ್. ಹಾಂ ಸರ್ ಹೇಳಿದ್ದು ನಿಜನಾ? ಮತ್ತೆ ಈಕಿ ಒಂದನೇ ಹೆಂಡತಿನ ಅಥವಾ ಎರಡನೇ ಹೆಂಡತಿನ? ತಡಿ, ಈಕಿನ ಹತ್ರನ ಕ್ಲಾರಿಫೈ ಮಾಡ್ಕೊಳ್ಳೋಣ. ನಿನ್ನ ಹೆಸರು? ಸುಮಾ. ಅದು ಹರೀಶ್ ಸರ್ ಇದಾರಲ್ಲ, ಅವ್ರಿಗೆ ಡಿವೋರ್ಸ್ ಆಗಿತ್ತಂತ, ಹೌದಾ? ಅದು ಹೇಳಮ್ಮ, ನೀನು ಅವ್ರದ್ದು ಒಂದೇ ಹೆಂಡ್ತಿನ ಅಥವಾ ಎರಡನೇ ಹೆಂಡ್ತಿನ ಏನಂತಂದೇಳಿ ಹೇಳಿದ್ರೆ ನನಗೆ ಒಂದು ಸ್ವಲ್ಪ ವಿಚಾರ್ಸಕ ಚಲೋ ಆಕೈತಿ, ಈಸಿ ಆಕೈತಿ. ಮತ್ತೆ ಏನಾರ ಒಂದೇ ಹೆಂಡತಿ ಆಗಿದ್ದೆ ಅಂದ್ರೆ ಭಾಳ ಗಯ್ಯಾಳಿ, ಮತ್ತೆ ನೀ ಇಂಥವೆಲ್ಲ ಮಾಡೇ ಇರ್ತಿದಿ. ಅಯ್ಯೋ, ಇದೇನ ಈ ವಿಷಯ ಎಲ್ಲ ಯಾರು ಹೇಳಿದ್ರಿ ಇವ್ರೀಗ? ಛೇ, ಹ್ಯಾರಿ ಬೇಗ ಬನ್ನಿ. ಹೇಳಮ್ಮ, ಏನು ಯೋಚನೆ ಮಾಡತ್ತಿದಿ? ಮೇಡಮ್ ಅದು
ಸರ್, ಓ ಹರೀಶ್ ಸರ್, ಬನ್ನಿ ಬನ್ನಿ, ಒಳಗಡೆ ಹೋಗಿ. ನೀವು ಬಂದಿದ್ದು ಭಾಳ ಒಳ್ಳೇದಾಯ್ತ್ರಿ ಸರ್. ಏನ್ ವಿಷಯ ಅಂತ ಗೊತ್ತಾಗ್ಲಿಲ್ರಿ ನನಗೆ. ಸರ್, ಅದು ನೀವು ಒಂದ್ ಸ್ವಲ್ಪ ಒಳಗಡೆ ಹೋಗ್ರಿ, ಮೇಡಮ್ ಅವ್ರು ಹೇಳ್ತಾರ. ಆ, ಸ್ವಲ್ಪ ಒಳಗೆ ಹೋಗಿ ನೋಡ್ರಿ. Okay sir. Madam.
Sir, ನೀವು ಹರೀಶ್ ಸರ?
ಹಾಂ ಹೌದ್ರಿ ಮೇಡಮ್ ಅವ್ರ. ಈಗ ನೀವಲ್ಲ ನನಗೆ ಫೋನ್ ಮಾಡಿದ್ದು?
ಹ್ಞೂ ರೀ, ನನ್ನ ಹೆಸರು ಪ್ರಿಯಾ.
ನಮಸ್ತೆ ಮೇಡಮ್. ಅಂದಂಗ ನೀವು ನನ್ನ ಇಲ್ಲಿ ಬರಕ್ಕೆ ಹೇಳಿದ ರೀಸನ್ ಏನಂತ ಗೊತ್ತಾಗ್ಲಿಲ್ರಿ. ಸ್ವಲ್ಪ ಅರ್ಜೆಂಟ್ ಕೆಲಸ ಇದ್ದು ನನಗೆ, ಇಂಪಾರ್ಟೆಂಟ್ ವರ್ಕ್ಸ್ ಇತ್ತು. ಆದ್ರೂ ನೀವು ಕಾಲ್ ಮಾಡಿ ಕರೆದ್ರಲ್ಲ ಅಂತಂದು ಹೇಳಿ ಬಂದಿರಿ. ಏನಾಗ್ಬೇಕಿತ್ರಿ?
ಅದು ನಿಮ್ಗೆ ಇವ್ರು ಗೊತ್ತಾ ನೋಡ್ರಿ. ಹ್ಯಾರಿ.
ಸುಮಾ, ನೀನಿಲ್ಲೇ? ನಿಜ ಹೇಳ್ಬೇಕಂದ್ರೆ ನನಗೆ ಈಕಿನ ಮುಖ ನೋಡಕ್ಕೂ ಇಷ್ಟ ಆಗಕತ್ತಿಲ್ಲ. ಆದ್ರೆ ಏನ್ ಮಾಡ್ಬೇಕು? ಈಕಿ ಇಲ್ಲೇ ಪೊಲೀಸ್ ಸ್ಟೇಷನ್ಗೆ ಬರುವಂತ ಕೆಲಸ ಏನ್ ಮಾಡ್ಯಾಳ?
ಸರ್, ನಿಮ್ಗೆ ಇವ್ರು ಯಾರಂತಂದು ಹೇಳಿ ಗೊತ್ತೈತ್ರಿ?
ಏನಕ್ಕೆ ಒಂದೇ ಸಲ ನನಗೆ ಇಕ್ಕಟ್ಟಿನೊಳಗೆ ಸಿಕ್ಕಾಕಿಸ್ಬಿಟ್ಟಾಳಲ್ಲ, ಏನು ಎತ್ತ ಅಂತ ಗೊತ್ತೂ ಇಲ್ಲ ನನಗೆ. ನಾನು ಹೆಂಗೆ ಮ್ಯಾನೇಜ್ ಮಾಡಲಿ?
ಸರ್, ಇವ್ರು ಯಾರೇನಂತ ಗೊತ್ತೈತ್ರಿ ನಿಮ್ಗೆ?
ಮೇಡಮ್, ನನಗೆ ಗೊತ್ತದಾರ್ರಿ.
ಓ ಹೌದಾ? ಮತ್ತೆ ಇವರು ನಿಮ್ಮ ವೈಫು ಅಂತ ಹೇಳ್ಕೊಂಡ್ರಿ?
ಈಕೆ ಏನು ಮಾತಾಡೋಣ ಪೊಲೀಸರ ಹತ್ರ ನನ್ನ ಬಗ್ಗೆ? ಯಾಕೆ ಪೊಲೀಸರು ನನ್ನನ್ನು ಇಲ್ಲಿ ಕರ್ಸಾರ? ಮೇ ಬಿ ಏನಾರ ನಾ ಟಾರ್ಚರ್ ಕೊಟ್ಟೇನಿ ಅಂತ ಕಂಪ್ಲೇಂಟ್ ಕಂಪ್ಲೇಂಟ್ ಏನಾರು ಕೊಡಕ್ಕೆ ಬಂದಿದ್ಲೋ ಹೆಂಗೋ. ಅವತ್ತ ನಾವು ಈಕಿನ ಮೇಲೆ ರಿಟರ್ನ್ ಕಂಪ್ಲೇಂಟ್ ಬರ್ಕೊಟ್ಟು ಬಂದಿದ್ವಿ. ಏನು ಪ್ರಾಬ್ಲಮು? ನಾನಂತೂ ಸದ್ಯಕ್ಕೆ ಈಕಿಗೆ ಏನೂ ಮಾಡಿಲ್ಲ, ಈಕಿನ ಸುದ್ದಿಗೆ ಹೋಗಿಲ್ಲ. ಮತ್ತೇನಾರ ಮಕ್ಕಳು ಬೇಕು ಅಂತೇಳಿ ರೀ ಕೇಸ್ ಫೈಲ್ ಮಾಡಬೇಕು ಅಂತೇಳಿ, ಛೇ ಅದಂಗಾಗ್ತತಿ. ನೋಡೋಣ ನೋಡೋಣ, ವಿಚಾರಿಸೋಣ. ಸುಮ್ಮನೆ ನಾನಾಗಿನ ಏನಾರೋ ಥಿಂಕ್ ಮಾಡೋದು ಬೇಡ. ಮೇಡಮ್, ಅದು ಆ ಮ್ಯಾಟರ್ ಎಲ್ಲ ಬ್ಯಾಡೀಗ. ಅಂತಂಗೆ ಈಕಿ ಯಾಕೆ ಇಲ್ಲಿ ಬಂದಾಳ, ಏನು ಎತ್ತ ನನಗೊಂದು ಸ್ವಲ್ಪ ಹೇಳ್ರಿ.
ಸರ್, ನಿಮ್ಗೆ ನಿಮ್ಮ ಹೆಂಡತಿ ಮನೆ ಒಳಗೆ ಇಲ್ಲ ಅಂತಂದ್ರೆ ಗೊತ್ತಾಗಿಲ್ರಿ?
ಮೇಡಮ್, ನೀವೇನು ಮಾತಾಡತ್ತೀರಿ ನನಗೊಂದು ಅರ್ಥ ಆಗಕತ್ತಿಲ್ಲ. ಸ್ವಲ್ಪ ನೀವು ಬಿಡಿಸಿ ಹೇಳಿದ್ರೆ ನಾನು ಏನು ಎತ್ತ ಅಂತಂದು ಹೇಳಿ ನಿಮ್ಮ ಹತ್ರ ಮಾತಾಡ್ಬೋದು. Without any information how can I talk ma'am, tell me.
ಹಾಂ ಸರ್, ಅದು ಏನಾಗೈತಿ ಅಂತ ಅಂದ್ರೆ ರೀ, ನಿನ್ನೆ ರಾತ್ರಿ ಇಷ್ಟ ಆಯ್ತು ನೋಡ್ರಿ ಸರ್. ಹಾಗಾಗಿ ಮತ್ತೆ ಇವ್ರನ್ನ ಕರ್ಕೊಂಬಂದು ಕುಂದಿರ್ಸೇವಿ. ಅವನು ಅಲ್ಲದಾನ್ರಿ, ಅವನ ಹೆಸರು ದಿನೇಶ್ ಅಂತಂದ ಹೇಳಿ. ಅವನ ಅಲ್ಲೇ ಒಳಗೆ ಹಾಕ್ಯಾರ್ರಿ. ಮತ್ತೆ ಈಕಿ ಹುಡುಗಿ ಅಲ್ರಿ, ಈಕಿನ ಬಗ್ಗೆ ಏನು ಪ್ರೂಫ್ ಇಲ್ಲ ನಮಗೆ.
Thank god, ಈಕಿ ಇಂಥದ್ರೊಳಗೆ ಇನ್ವಾಲ್ವ್ ಆಗಿಲ್ಲ ಅನ್ನೋದು ಗೊತ್ತಾತಲ್ಲ, ಸಾಕು.
ಅದರಿ ಅಂದ್ರ ರಾತ್ರಿ ನಮ್ಮ ಇನ್ಸ್ಪೆಕ್ಟರ್ ಸರ್ ಅಲ್ಲಿ ಸಿಕ್ಕಾಗ ಅವರಿಗೆ ಅವ್ರ ಜೊತೆಗೆ ಇವರು ಇದ್ರಂತ, ಹಂಗಾಗಿ ಸಸ್ಪೆಕ್ಟೆಡ್ ಅಂತಂದ ಹೇಳಿ ಕರ್ಕೊಂಬಂದಾರ್ರಿ. ಇನ್ನೂ ಇವ್ರನ್ನೇನು ವಿಚಾರಣೆ ಮಾಡಿಲ್ಲ, ಮಾಡಬೇಕು ಅನ್ನೋಷ್ರೊಳಗೆ ಅವರು ನಿಮ್ಮ ವೈಫ್ ಅಂತಂತ ಹೇಳಂದ್ರು. ಹಾಗಾಗಿ ಮತ್ತೆ ನಾ ಇಮಿಡಿಯೇಟ್ ಆಗಿ ನಿಮಗೆ ಕಾಲ್ ಮಾಡಿ ಕರ್ದೆ. ಆದ್ರೂ ನನಗೆಲ್ಲೋ ಒಂದ್ ಕಡೆ ಡೌಟ್ ಐತ್ರಿ ಸರ್, ಈಗ ನಿಮ್ಮ ವೈಫ್ ಆದ್ರ ರಾತ್ರಿಯಿಂದ ಕಾಣೆ ಆಗಿರ್ತಾರ, ಯಾರು ಏನು ಕಂಪ್ಲೇಂಟ್ ಮಾಡಕ್ ಬಂದಿಲ್ಲ, ಏನು ಎತ್ತ, ಅದ ನಾನು ಡೌಟ್ ಆಗಕತ್ತಿದ್ರಿ.
ಮೇಡಮ್, ಇದೆಲ್ಲ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ನಾನು ಒಂದು ಸ್ವಲ್ಪ ಅವಳ ಹತ್ರ ಮಾತಾಡ್ಬೋದಾ ಪರ್ಸ್ನಲ್ ಆಗಿ?
ಹ್ಮ್ okay sir, sure.
Suma.
Harry, ನಾನೇನು ತಪ್ಪು ಮಾಡಿಲ್ಲ ಸರ್, ನೀವು ಮಾತಾಡ್ತಾ ಇರ್ರಿ, ಒಂದು ಫೈವ್ ಮಿನಿಟ್ಸ್ ನಾನು ಬರ್ತೇನೆ.
Okay madam.
Ramesh, ಇಲ್ಲೊಂದು ಸ್ವಲ್ಪ ಆಕಿ ಅದಾಳಲ್ಲ, ಆಕಿ ಯಾರಕಿ ಕರ್ಕೊಂಬಂದೇವಲ್ಲ ಸುಮಾ ಅಂತ ಹೇಳಿ, ಆಕಿ ಮೇಲೆ ಸ್ವಲ್ಪ ಕಣ್ಣಿಟ್ಟಿರು. ಇಲ್ಲೇ ಇರ್ರಿ, ಎಲ್ಲೂ ಹೋಗ್ಬೇಡ.
ಸರಿ ಮೇಡಮ್. ಸುಮಾ, ಏನಿದು? ಅಲ್ಲ, ನಿನ್ನ ಲೈಫ್ ಒಳಗೆ ನೀನು ಏನೇನು ಮಾಡ್ಕೊಂಡು ಬೇಡ ಬೇಡ ಅಂತಂದ್ರೆ ಸುತ್ತಿ ಬಳಸಿ ಸುತ್ತಿ ಬಳಸಿ ನೀನು ನನ್ನನ್ನು ಸಿಗಾಕ್ಸಕತ್ತಿಲ್ಲ. ಅಷ್ಟಕ್ಕೂ ನೀನು ನನ್ನ ಗಂಡ ಅಂತಂದು ಹೇಳಿ ನನ್ನ ಹೆಸರು ಯಾಕೆ ಹೇಳ್ದಿ? ನಿನಗೆ ಇನ್ನೊಂದು ಮದುವೆ ಆಗೈತಲ್ಲ.
ಹ್ಯಾರಿ, ಇಷ್ಟು ದಿವಸ ನೀನೇನು ತಿಳ್ಕೊಂಡಿಯೋ ಬಿಟ್ಟಿಯೋ ನನ್ನ ಬಗ್ಗೆ ನನಗೆ ಗೊತ್ತಿಲ್ಲ. ಆದ್ರೆ ಇಷ್ಟು ದಿವಸದವರೆಗೂ ಅಂದ್ರೆ ನಿನ್ನೆ ನೈಟ್ವರೆಗೂ ನಾನು ಕೆಟ್ಟೊಳಗಿನ ಇದ್ದೆ, ಬರೀ ನನ್ನ ಬಗ್ಗೆ ಸ್ವಾರ್ಥದ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಆದ್ರೆ ಈಗ ನನಗೆಲ್ಲ ಅರ್ಥ ಆಗಕತ್ತೈತಿ.
ಇಲ್ಲಿ ನೋಡು ಸುಮಾ, ಒಂದೇದು ನಾನು ನಿನ್ನ ಗಂಡ ಅಲ್ಲ, ನೀನು ನನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿ ಪ್ರತಿಭಾ. ಎರಡನೇದು, ನನಗೆ ನೀನು ಹರೀಶ್ ಅಂತ ಕರಿ ಸಾಕು, ಹ್ಯಾರಿ ಅಂತೆಲ್ಲ ಕರಿಬೇಡ ಪ್ಲೀಸ್.
ಯಾಕೆ ಹ್ಯಾರಿ, ನಾನೇನಾರು ಹ್ಯಾರಿ ಅಂದ್ರೆ ನಿನಗೆ ನನ್ನ ಜೊತೆ ಕಳೆದಂಥ ದಿನಗಳೆಲ್ಲ ನೆನಪಾಗ್ತಾವ?
ಇಲ್ಲಿ ನೋಡು ಸುಮಾ, ಆವಾಗ ನನ್ನ ಸುಮಾ ಬೇರೆ ಇದ್ಲು, ಈಗ ನೀನು ನನ್ನ ಸುಮಾ ಆಗಿರಕ್ಕೆ ಸಾಧ್ಯನೇ ಇಲ್ಲ, ಆಗೋದಿಲ್ಲ. ಯಾಕಂದ್ರೆ ನಾನೀಗ ಬೇರೆಯವ್ರ ಗಂಡ. ನೀನು ಹರೀಶ್ ಅಂತ ಮಾತಾಡು, ಬೇರೆ ಏನು ಬೇಡ, ಸರ್ ಅಂತದ್ದು ಬೇಡ, ಏನು ಬೇಡ, ಹರೀಶ್ ಅಂತ ಮಾತಾಡು ಸಾಕು. ಅಂದ್ರೆ ನಾನು ಇಲ್ಲೇ ನಿಲ್ತೀನಿ, ನಿನ್ನ ಈ ಕಷ್ಟದಾಗ ಪಾರ್ ಮಾಡ್ತೀನಿ. ಇಲ್ಲ ಅಂದ್ರೆ ನೆಕ್ಸ್ಟ್ ನಿನಗೆ ಬಿಟ್ಟಿದ್ದು ನೋಡಿ, ಯೋಚನೆ ಮಾಡು.
ಹ್ಞೂ ಸರಿ ಹರೀಶ್, ಓಕೆ. ಅದು ರೂಢಿ ಆಗ್ಬಿಟ್ಟೈತಲ್ಲ ನಿನಗೆ ಹ್ಯಾರಿ ಹ್ಯಾರಿ ಅಂದು ಸಡನ್ನಾಗಿ ಬಂದ್ಬಿಡ್ತೈತಿ. ಒಂದೊಂದ್ಸಲಿ ಹಂಗೆ ಬಂದ್ರೆ ತಪ್ಪು ತಿಳ್ಕೊಬೇಡ, ಸಾರಿ.
ಹ್ಞೂ ಸರಿ, ಏನಾಯ್ತು ಹೇಳು.
ಅದು ನಾನು ಅವಾಗ ನಿಮ್ಮನ್ನೆಲ್ಲರನ್ನೂ ಅಷ್ಟೆಲ್ಲ ಧಿಕ್ಕರಿಸಿ ಹೋದೆ, ನೀವೆಲ್ಲ ಅಷ್ಟೆಲ್ಲ ಕೇಳ್ಕೊಂಡ್ರಿ ನನಗೆ. ಆದ್ರೂ ನಾನು ಮಕ್ಕಳನ್ನೆಲ್ಲ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಆ ಮೈಕ್ನ ಹಿಂದೆ ಹೋದೆ ಅರಸಿ. ಮೈಕ್ನ ಹುಡ್ಕೊಂಡು ಹೋಗಬೇಕು, ಅದು ನನ್ನ ಕೈಗೆ ದುಡ್ಡು ಇರಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ, ಇವನು ಈಗ ಅದನ್ನಲ್ಲ ದಿನೇಶು, ನನಗೆ ಆ್ಯಕ್ಚುಲಿ ಇವನನ್ನ ಮೀಟ್ ಆಗೋ ಉದ್ದೇಶನೂ ಇರಲಿಲ್ಲ. ನನಗೆ ಇವ್ರು ಯಾರು ಇವ್ನು ಯಾರು ಏನು ಎತ್ತ ಒಂದು ಗೊತ್ತಿರಲಿಲ್ಲ. ಅಂದ್ರೆ ಪಾರ್ಕ್ ಒಳಗಡೆ ಒಂದು ಒಂದು ದಿವಸ ಹಂಗೆ ಯೋಚನೆ ಮಾಡ್ಕೊಂತ ಕುಂತಾಗ, ಅಂದ್ರೆ ಮೈಕ್ ಸಲ ಕಾಯ್ತಾ ಕುತ್ಕೊಂಡಾಗ ಇವನು ಬಂದ.
ಇಷ್ಟ ಆಯಿತು.
ಏನು ಇವನ ಹತ್ರ ಸೇರ್ಕೊಂಡು ನೀನು ದುಡ್ಡೆಲ್ಲ ಜೋಡಿಸ್ಕೊಂಡು ಆ ಮೈಕ್ನ ಸೇರ್ಬೇಕು ಅಂತಂದೇಳಿ ಆಸ್ಟ್ರೇಲಿಯಾಕ್ಕೆ ಹೋಗಿ ಇಂಥ ನೀಚ್ ಕೆಲಸ ಮಾಡಿದ್ಯಾ? ಶಟ್ ಸುಮಾ, ನಿನ್ನಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನನಗೆಲ್ಲ ಮ್ಯಾಟ್ರ್ ಗೊತ್ತಾಗಿತ್ತು, ಆದ್ರೂ ಒಂದ್ ಕಡೆ ಮನ್ಸೊಳಗಡೆ ನನ್ ಸುಮಾ ಹಿಂಗ್ ಮಾಡೋಳಲ್ಲ ಅಂತ ಅನ್ಕೊಂಡಿದ್ದೆ. ಅಲ್ಲೂ ನಾನು ಸತೀಶನ ನಂಬಲಿಲ್ಲ, ನಿನ್ನನ್ನ ನಂಬಿದ್ದೆ. ಆದ್ರೆ ನೀನ್ ಇಷ್ಟು ಚೀಪ್ ಮೆಂಟಾಲಿಟಿ, ಥೂ, ಇಷ್ಟು ಕೆಳಮಟ್ಟಕ್ಕೆ ಹೆಂಗ್ ಇಳಿತಿದ್ದಿ ಸುಮಾ ನೀನು?
ಹೌದು ಹರಿ, ಸಾರಿ ಹರೀಶ್, ನಾನು ಮಾಡಿದ ತಪ್ಪು. ಆವಾಗ ನನ್ನ ಸ್ವಾರ್ಥ ಭಾಳ ತುಂಬ್ಕೊಂಡ್ಬಿಟ್ಟಿತ್ತು, ಯಾವುದು ನನಗೆ ಕಣ್ಣೆದುರಿಗೆ ಕಾಣಿಸ್ತಿರ್ಲಿಲ್ಲ. ನಾನೇನ ಮಾಡಿದ್ರು ಅದು ಸರಿ, ನಾನೇ ಸರಿ, ನಂದೇನು ತಪ್ಪಿಲ್ಲ, ಬೇರೆದವರ ತಪ್ಪು ಅನ್ನೋ ಭಾವನೆ ಒಳಗಡೆ ಇದ್ದೆ. ನನಗೆ ನನ್ನ ಸ್ವಾರ್ಥ ಮುಖ್ಯ ಆಗಿತ್ತು. ಮಕ್ಕಳನ್ನೂ ನೋಡಲಿಲ್ಲ ನಾನು, ಸಣ್ಣ ಮಕ್ಕಳು ಅನ್ನೋದು ನೋಡ್ದ ಅವ್ರನ್ನ ಬಿಟ್ಟು ಬಂದ್ಬಿಟ್ಟೆ. ನಾನು ಮಾಡಿರೋ ತಪ್ಪಿಗೆ ನನಗೆ ಸರಿಯಾಗಿ ಶಿಕ್ಷೆ ಆಗ್ತಾ ಇತ್ತು ಈಗ.
ಹಾ ಸರಿ, ಆಮೇಲೆ ಏನಾಯ್ತು?
ಆಮೇಲೆ ಹೆಂಗೋ ದುಡ್ಡೆಲ್ಲ ಜೋಡಿಸ್ಕೊಂಡು ಟಿಕೆಟ್ ಎಲ್ಲ ಬುಕ್ ಮಾಡ್ಕೊಂಡು ಮೈಕ್ನ ಸಿಗ್ಬೇಕು ಅಂತೇಳಿ ಹೋದೆ. ಅಲ್ಲಿ ನನಗೆ ಏರ್ಪೋರ್ಟ್ ಒಳಗಡೆ ಮೈಕ್ ಮತ್ತು ಮಮತಾ ಒಟ್ಟಿಗೆ ಇರೋದು ಕಾಣ್ತು. ಅಲ್ಲೂ ಮೋಸ ಆಯ್ತು. ಅಲ್ಲಿಂದ ವಾಪಸ್ಸು ಏನು ಮಾಡಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಸೀದಾ ನಮ್ಮನೆಗೆ ಹೋದೆ.
ಹ್ಮ್, ಇದರ ಒಳ್ಳೆ ಕೆಲಸ ಮಾಡಿದಲ್ಲ, ಮತ್ತೆಲ್ಲೇ ವಾಪಸ್ ಇವನ ಹತ್ತಲ್ಲೇ ಹೋಗಿದ್ದೇನೋ ಅಂತ ಯೋಚನೆ ಮಾಡಕತ್ತಿದ್ದೆ ನಾನು.
ಇಲ್ಲ, ನನಗೆ ಜೀವನನ ಸಾಕಾಗಿತ್ತು. ಹಾಗಾಗಿ ನನ್ನ ತವ್ರ ಮನೆಗೆ ಹೋದೆ. ನಮ್ಮ ಮಮ್ಮಿನೆಲ್ಲ ಮಾತಾಡಿಸ್ದೆ. ನಮ್ಮವ್ವ ನನಗೆ ಕ್ಷಮಿಸಿದ್ಲು, ನಮ್ಮಪ್ಪ ನನ್ನನ್ನು ಕ್ಷಮಿಸಿರ್ಲಿಲ್ಲ. ಆದ್ರೂ ನನಗೆ ಒಂಟಿ ಜೀವನ ಬೇಸರ ಆಗಾಕತ್ತಿತ್ತು. ಹಾಗಾಗಿ ಚಾಟು ಅದು ಇದು ಅನ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡು ಒಂದು ಮೂರು ನಾಲ್ಕು ಜನ ಫ್ರೆಂಡ್ಸ್ ಮಾಡ್ಕೊಂಡೆ ಗಂಡ್ಮಕ್ಳನ್ನ.
ಶಿಟ್, ನಿನ್ ಜೀವನನ ಇದಾಗ್ಬಿಡ್ತಲ್ಲ.
ಆಮೇಲೆ ಮೂರು ಜನ ಒಳ್ಳೆ ಹುಡುಗರು ಇದ್ರು. ನನ್ಗೆ ಗೊತ್ತಿಲ್ಲ ಅವ್ರು ನಿಜಾನ ಸುಳ್ಳು ಹೇಳಿದ್ದು ಅಂಥೇಳಿ. ಇವಾಗೆಲ್ಲ ಅರ್ಥ ಆಗಕತ್ತೈತಿ. ಅವ್ರ ಮೂರು ಜನರನ್ನು ನಾನು ರಿಜೆಕ್ಟ್ ಮಾಡಿದೆ. ಯಾಕಂದ್ರೆ ಮನೆ ಒಳಗಡೆನೂ ಕೆಲಸ ಹುಡ್ಕೊಂಡು ಹೋಗು ಕೆಲಸ ಹುಡ್ಕೊಂಡು ಹೋಗು ಅನ್ನತ್ತಿದ್ರು. ನನಗೆ ಯಾವುದೇ ರೀತಿ ಕೆಲಸ ಸಿಗಾಕತ್ತಿದ್ದಿಲ್ಲ. ನನಗೇನೋ ಒಂಥರ ಜೀವನದೊಳಗಡೆ ಜಿಗುಪ್ಸೆ ಬಂದಂಗೆ ಆಗ್ಬಿಟ್ಟಿತ್ತು. ನನಗೇನು ರಿಚ್ ಇರೋ ಮನುಷ್ಯನ ಮದುವೆ ಆಗಬೇಕು, ಜೀವನದೊಳಗಡೆ ಸೆಟ್ಲ್ ಆಗಬೇಕು ಅನ್ನೋದು ತಲೆ ಒಳಗಿತ್ತು. ಎಟ್ the end point ನನಗೆ ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗೋದು ತಲೆ ಒಳಗಿತ್ತು. ಹಾಗಾಗಿ ಈಗ ನಾನು ಮದುವೆ ಆಗಿದ್ನಲ್ಲ, ಅದು ಅವನ ಹೆಸರು ರಾಜೇಶ್ ಅಂತ ಹೇಳಿ.
ವಾಟ್, ಮದುವೆ ಆಗಿದ್ದ ನೀನು?
ಯಾಕೆ ಹ್ಯಾರಿ, ನಿನಗೆ ಈ ವಿಷಯ ಗೊತ್ತಿಲ್ಲ?
ಹ್ಮ್, ಗೊತ್ತಿತ್ತು ಹೇಳು, but call me Harish.
Okay sorry Harish. ಅದು ಆಮೇಲೆ ಅವ್ರನ್ನ ಮದುವೆ ಆದೆ. ಅಲ್ಲಿಂದ ಇದೆಲ್ಲ ಮದುವೆ ಆದ ತಕ್ಷಣ ನಾನು ಫುಲ್ ರಿಚ್ ಆಗ್ಬಿಟ್ಟಿನಿ, ನಿನ್ಕಿಂತನೂ ಆ ಮನುಷ್ಯ ರಿಚ್ ಅದಾನ, ಮನೆಯೆಲ್ಲ ಚೆನ್ನಾಗೈತಿ, ನಾನು ಒಳ್ಳೆ ಮನೆಗೆ ಬಿದ್ದೆ ಅನ್ನೋ ಭ್ರಮೆ ಒಳಗ ತವ್ರ ಮನೆ ಜೊತೆನೂ ರಿಲೇಶನ್ಶಿಪ್ನ ಚೆನ್ನಾಗಿ ಮೇಂಟೈನ್ ಮಾಡಲಿಲ್ಲ. ನಮ್ಮ ತಂಗಿ ಎಲ್ಲ ಫೋನ್ ಮಾಡಿದ್ರು, ಆಕಿನ ಜೊತೆಗೆ ಚಂದ ಮಾತಾಡ್ಸ್ಲಿಲ್ಲ, ಆಕಿನ ಅವಾಯ್ಡ್ ಮಾಡಿದೆ, ಮಾತು ಮಾತಿಗೆ ಚುಚ್ಚಿ ಚುಚ್ಚಿ ಮಾತಾಡಿದೆ. ಇವನು ನನಗೆ ಹಂಗ ನೋಡ್ಕೊಂಡ್ಬಿಟ್ರು. ಸ್ಟಾರ್ಟಿಂಗ್ ಫಾರಿನ್ ಟ್ರಿಪ್ ಅದು ಇದು ಅಂತೇಳಿ ಆಸೆ ಎಲ್ಲ ತೋರಿಸಿ ಇಷ್ಟೆಲ್ಲ ಪ್ರೀತಿ ತೋರಿಸಿದ್ರು.
ಹ್ಮ್, ಮುಂದೆ
ಆಮೇಲೆ ಏನು, ಅವನು ಒಬ್ಬ ಬಿಕಾರಿ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ.
ಏನು ಅವನು?
ಹ್ಞೂ ಹೌದು, ಅವನಿಗೆ ಕೆಲಸ ಇರಲಿಲ್ಲ, ಇರಕ್ಕೆ ಮನೆ ಇರಲಿಲ್ಲ, ಮನೆ ಒಳಗಡೆ ಇರೋ ಅಜ್ಜಿ ಆಗಲಿ ಅಮ್ಮ ಆಗಲಿ ಯಾರೂ ನಿಯತ್ತಿಂದ ಇಲ್ಲ. ಒಂದೇ ಹೆಂಡತಿನೂ ಇದೇ ರೀತಿ ಚಿತ್ರಹಿಂಸೆ ಮಾಡಿ ನಡು ಮಧ್ಯ ಅಂದ್ರೆ ನಡು ರಾತ್ರಿನ ಕಳಿಸ್ಬಿಟ್ರಂತ ಮನೆಯಿಂದ ಹೊರಗೆ. ಆಕಿನೂ ಈಗ ಎಲ್ಲದಳ ಏನು ಮಾಡತ್ತಾಳ ಯಾರಿಗೂ ಗೊತ್ತಿಲ್ಲ ಅನ್ನಿಸ್ತೈತಿ. ಮೇ ಬಿ ಇವರು ಟಾರ್ಗೆಟ್ ರಿಚ್ ಇರೋ ಹುಡುಗಿಯರನ್ನ ಮದುವೆ ಆಗೋದು ಅಂದ್ರೆ ಲೈಕ್ ಮೀ. ನಾನು ಈ ಕಡೆ ನಿನ್ನನ್ನು ಬಿಟ್ಟು ಬಂದೀನಿ, ಈಗ ನಿನ್ನನ್ನು ನಿನ್ನ ಹತ್ರ ದುಡ್ಡು ಭಾಳ ಐತಿ, ನನಗೆ ಡಿವೋರ್ಸ್ ಆದಾಗ ಏನಾರ ದುಡ್ಡು ಕೊಟ್ಟೆ ಕೊಟ್ಟಿರ್ತಿದ್ದೆ ಅನ್ನೋದು ಅವ್ರ ತಲೆ ಒಳಗೆ ಇರ್ತೈತಿ. ಸೊ ಅವ್ನು ಅದನ್ನ ತಲೆ ಒಳಗೆ ಇಟ್ಕೊಂಡು ಮೋಸ ಮಾಡ್ಕೊಂಡು ನಾನೇ ಮೋಸ ಮಾಡಿದ್ದೇನೋ ಅಂತಂದು ಹೇಳಿ ನನಗೆ ನಿನ್ನೆ ಎಲ್ಲ ರೇಗಾಡ್ದ. ನನ್ನ ಹತ್ರ ದುಡ್ಡು ಐತಂತ ಅವ್ನು ತಪ್ಪು ತಿಳ್ಕೊಂಡಿದ್ದ. ಆದ್ರೆ ನಾನು ಮನೆಯಿಂದ ಬರ್ಬೇಕಾದ್ರೆ ನಮ್ಮಪ್ಪ ನನಗೆ ನಾಲ್ಕು ಲಕ್ಷ ಅವನಿಗೆ ಕೊಟ್ಟಿದ್ರು, ನನಗೊಂದು ನೆಕ್ಲೆಸ್ ಮಾಡಿಸಿದ್ರು. ಆ ನೆಕ್ಲೆಸ್ಸು ಅವನು ಏನು ಮಾಡ್ಯಾನ ನನಗೆ ಗೊತ್ತಿಲ್ಲ, ಬ್ಯಾಂಕ್ ಒಳಗೆ ಇಡು ಅಂದಿದ್ದೆ. ನನಗೆ ನಾನು ಇಟ್ಟೈತಿ ಅಂತ ನಾನು ತಿಳ್ಕೊಂಡೇನಿ, ಬಟ್ ಇದೆಲ್ಲ ನೋಡಿದ್ರೆ ಅವನು ಮೋಸ ಮಾಡಿರ್ಬೋದು ಅನಿಸ್ತೈತಿ. ನನಗದೆಲ್ಲ ಮ್ಯಾಟರ್ ಅಲ್ಲ, ನನಗೆ ಬೇಡ. ಅವರು ನನ್ನನ್ನು ಒಂದು ಹುಡುಗಿ ಅಂತ ಕನಿಕರನ್ನು ನೋಡ್ದ ಮಧ್ಯರಾತ್ರಿ ಎರಡು ಗಂಟೆ ಸುಮಾರು ನನಗೆ ಮನೆಯಿಂದ ಹೊರಗೆ ಹಾಕಿದ್ರು.
ಛೀ, ಎಂಥವ್ರು ಅದಾರ ಅವರು? ಒಂದು ಹುಡುಗಿ ಅಂತ ನೋಡ್ಲಾರ್ದಂಗ ರಾತ್ರಿ ಅದು ಮನಿ ಸೊಸಿ ಒಬ್ಬನ ಹೆಂಡತಿ ಮನೆಯಿಂದ ಹೊರಗೆ ಹಾಕಿದ್ರ? ಛೀ.
ಹೌದು ಹರೀಶ್, ಅವಾಗ ನನಗೆ ಗೊತ್ತಾಗಿದ್ದು ನಿಮ್ದೆಲ್ಲಾರ ಬೆಲೆ. ಅವಾಗ ಏನು ಮಾಡಲಿ, ನನಗೆ ದಾರಿ ತೋಚದ ಬಟ್ಟೆ ತಗೊಂಡು ಹೊರಗೆ ಬರಬೇಕು ಅನ್ನೋದ್ರೊಳಗೆ ತಡೆದು ಇದೆಲ್ಲ ಬಟ್ಟೆ ನಾವ ಕೊಡ್ಸಿದ್ದು, ನೀನು ಯಾವುದೇ ಕಾರಣಕ್ಕೂ ಮುಟ್ಕೂಡ್ದು ಅಂತಂದೇಳಿ ನನಗೆ ರಿಸ್ಟ್ರಿಕ್ಟ್ ಮಾಡಿದ್ರು.
ವಾಟ್? ನೀನು ಹೇಳಾತಿದಿಷ್ಟು ನಿಜಾನ ಸುಮಾ?
ಹ್ಞೂ ಹರೀಶ್, ನಿಜ. ನನಗೆ ಅವ್ರು ಒಂದು ಬಟ್ಟಿನೂ ಕೊಡಲಿಲ್ಲ. ಉಟ್ಟು ಬಟ್ಟಿ ಮೇಲೆ ಅವ್ರು ನನ್ನನ್ನು ಹೊರಗೆ ಹಾಕಿದ್ರು. ಹಂಗೆ ಹೊರಗಡೆ ನಡ್ಕೊಂತ ಬರ್ತಾ ಇದ್ದವಳಿಗೆ ಇವನು ದಿನೇಶ್ ಸಿಕ್ಕ. ಅವನೇ ನನಗೆ ಮತ್ತೆ ಆಫರ್ ಕೊಟ್ಟ.
ಏನಂತ?
ಅದು ನಾನು ಅವನಿಗೆ ಬೇರೆ ಎಲ್ಲೂ ದಿಕ್ಕಿಲ್ಲ ನನಗೆ, ನಿನ್ನ ಹತ್ರ ಬಂದರೂ ನೀನು ಸೇರ್ಸಲ್ಲ, ಅಪ್ಪನ ಕಡೆ ಹೋಗಿ ಮಾತಾಡ್ಸೋಣ ಅಂದ್ರೆ ಅಪ್ಪನೂ ನನ್ನನ್ನು ಸೇರ್ಸಲ್ಲ. ಅಮ್ಮ ಮತ್ತು ಒಂದ್ಸರಿ ಎರಡು ಸರಿ ದೋಖಾ ತಿಂದ್ಮೇಲೆ ಅಕ್ಕಿಗೀಗ ನಮ್ಮಪ್ಪನ ಹೆಚ್ಚಾಗಿರ್ತಾನ, ನನ್ನ ತಂಗಿ ಹತ್ರ ಯಾವ ಮುಖ ಇಟ್ಕೊಂಡು ಹೋಗ್ಲಿ, ಗಂಡನ ಮನೆಗಂತೂ ಹೊರಗೆ ಹಾಕಿದ್ರು.
ಅದಕ್ಕ
ಅದಕ್ಕೆ ಇವನಿಗ ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದೆ.
ಅವಾಗೇನಂದ ಅವನು? ಆಗ್ತೇನೆ ಅಂದ?
ಅವನು ಮತ್ತೆ ನನಗೆ ಆಫರ್ ಕೊಟ್ಟ.
ನೀನೇನಂದಿ? ಹ್ಞೂ ಅಂದಿ?
ಇಲ್ಲ, ನಾನು ಹ್ಞೂ ಅಂದಿದ್ದಿಲ್ಲ.
ಮತ್ತ?
ನಾನು ಏನು ಮಾಡ್ಬೇಕಂತ ಗೊತ್ತಾಗಕತ್ತಿದ್ದಿಲ್ಲ, ವಿಚಾರ ಮಾಡಕತ್ತಿದ್ದೆ. ಅಷ್ಟೊತ್ತಿಗೆ ಪೊಲೀಸ್ ಎಲ್ಲ ಬಂದು ಇಷ್ಟೆಲ್ಲ ನಡೀತು. ಮುಂದಿಂದೆಲ್ಲ ನಿನಗೆ ಗೊತ್ತಿರೋದೇ ಐತಿ.
ಹ್ಮ್, ಸರಿ
ಹರೀಶ್ ಪ್ಲೀಸ್ ನನ್ನನ್ನು ಇಲ್ಲಿಂದ ಬಿಡುಗಡೆ ಮಾಡಿಸ್ಬಿಡು.
ಅಲ್ಲ, ನಿನಗೆ ನಾನು ಯಾವ ಕಾರಣಕ್ಕಂತೇಳಿ ಸಹಾಯ ಮಾಡಬೇಕು, ಏನಂತೇಳಿ ಸಹಾಯ ಮಾಡಬೇಕು? ನಿನ್ನೀಗ ನಾನು ಸಹಾಯ ಮಾಡಿ ಹೊರಗೆ ಕರ್ಕೊಂಬರ್ತೇನೆ ಅಂತ ಇಟ್ಕೋ. ನಾಳೆ ನೀನು ನನಗೆ ಮುಳ್ಳಾಗ್ತಿ ಅಂತ ಹೇಳಿ ಏನು ಗ್ಯಾರಂಟಿ? ಸಾರಿ, ಮುಳ್ಳಾಗೋದಿಲ್ಲ ಅಂತ ಏನು ಗ್ಯಾರಂಟಿ? ಅಂದ್ರೆ ನಾಳೆ ನೀನು ಮತ್ತೆ ನನಗೆ ಅದು ಬೇಕು ಇದು ಬೇಕು ನನ್ನ ಮಕ್ಳು ಬೇಕು ಅಂತಂದೇಳಿ ದಿನ ಕಾಡಕ್ಕೆ ಶುರು ಮಾಡಿದ್ರೆ ನಾನೇನು ಮಾಡಲಿ? ಈಗ ನನ್ನ ಜೀವನದಾಗ ನಾನು ಹ್ಯಾಪಿ ಆಗದೇನಿ.
ಇಲ್ಲ ಹರೀಶ್, ನಾನು ಆ ರೀತಿ ಮಾಡೋದಿಲ್ಲ. ನಾನು ಒಂದೇ ಒಂದ್ಸಲ ನಮ್ಮ ಅಪ್ಪ ಅಮ್ಮನ ಮುಖ ನೋಡ್ತೀನಿ. ಅವ್ರು ನನ್ನನ್ನು ಕ್ಷಮಿಸಿದ್ರು ಅಂದ್ರೆ ಅವ್ರ ಜೊತೆಗೆ ಜೀವನ ಮಾಡ್ತೀನಿ. ಇಲ್ಲ ಅಂದ್ರೆ ನಾನು ಎಲ್ಲೋ ಒಂದು ಕಡೆ ಕೆಲಸ ಹುಡ್ಕೊಂಡು ನನ್ನ ಜೀವನನ ಬಡವ್ರ ಸಲುವಾಗಿ ಸಹಾಯ ಮಾಡಕ್ಕೆ ನಿಲ್ತೀನಿ.
ನಿನ್ನ ನಾನು ನಂಬೋದಾ?
ಹೌದು ಹರೀಶ್, ನಿಜ. ಪೆಟ್ಟ ಮೇಲೆ ಪೆಟ್ಟು ತಿಂತೀನಿ. ಒಂದ್ಸಲ ಎರಡು ಸಲ ಅಂದ್ರೆ ಓಕೆ, ಪದೇ ಪದೇ ಪೆಟ್ಟ ಮೇಲೆ ತಿಂದು ಜೀವನ ಹಾಳು ಮಾಡ್ಕೊಂಡ್ಮೇಲೂ ಬದ್ ಬುದ್ಧಿ ಕಲ್ಕೊಂಡಿಲ್ಲ ಅಂತ ಅಂದ್ರೆ ಮುಂದೆ ನನಗೆ ಬದುಕಕ್ಕೆ ಯಾವ ಅರ್ಹತೆನೂ ಇಲ್ಲ. ಪ್ಲೀಸ್ ಹರೀಶ್, ಇವತ್ತು ಕೈ ಮುಗಿದು ಕೇಳ್ಕೊಳತ್ತೀನಿ, ಒಂದೇ ಒಂದ್ಸಲ ನನಗೆ ಸಹಾಯ ಮಾಡಿಬಿಡು, ಇಲ್ಲಿಂದ ನನಗೆ ಹೊರಗೆ ಕಳಿಸ್ಬಿಡು.
ಹ್ಞೂ ಸರಿ, ಓಕೆ. ನೀನು ಈಗ ನೀ ಕಷ್ಟದಾಗ ಅದಿ ಅಂತಂತ ಹೇಳಿ ನಿನಗೆ ಸಹಾಯ ಮಾಡಕತ್ತೀನಿ ಅಂತ ತಿಳ್ಕೊಬೇಡ. ಒಂದು ಕಾಲದಾಗ ನೀನು ನನ್ನ ಸಲುವಾಗಿ ಜೀವ ತೇದಿ ಮಕ್ಕಳು ನಾನು ಅಂತಂತ ಹೇಳಿ ಬಹಳನ ಕೇರ್ ಮಾಡಿದಿ. ಆ ಒಂದು ಋಣಕ್ಕೋಸ್ಕರ ಈಗ ನಾನು ನಿನಗೆ ಸಹಾಯ ಮಾಡಬಲ್ಲೆ. ಆದ್ರೆ ನೀನು ನನಗೆ ಒಂದು ಗ್ಯಾರಂಟಿ ಕೊಡಬೇಕು.
ನನಗೆ ಗೊತ್ತು ಹರೀಶ್, ನಾನು ನಿನ್ನ ಜೀವನದಾಗ ಇದ್ಮೇಲೆ ಯಾವತ್ತೂ ಬರಲ್ಲ. ನಿನಗಾಗ್ಲಿ ನಿನ್ನ ಫ್ಯಾಮ್ಲಿಗಾಗಿ ಯಾವುದೇ ರೀತಿ ನಾನು ತೊಂದರೆ ಮಾಡೋದಿಲ್ಲ. ಪ್ಲೀಸ್ ನನ್ನ ನಂಬು.
ಹ್ಞೂ ಸರಿ, ಓಕೆ. ನೀನು ಈಗ ನಿಜವಾಗ್ಲೂ ಬದಲಾಗಿ ಅಂತ ನನಗೆ ಅನಿಸ್ತಾ ಐತಿ. ಪರವಾಗಿಲ್ಲ, ಎಷ್ಟಂದ್ರೂ ನೀನು ಒಂದು ಕಾಲದಾಗ ನನಗೆ ಹೆಂಡತಿ ಆದವಳು. ಸರಿ, ಎಂತೆಂಥವ್ರಿಗೂ ಹೆಲ್ಪ್ ಮಾಡ್ತೇವಂತ ನಿನಗೆ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಒಂದು ಕಂಡೀಷನ್.
ಏನು ಹರೀಶ್ ಅದು?
ಏನಿಲ್ಲ, ಈಗ ಹೆಂಗಿದ್ರು ಪೊಲೀಸರಿಗೆ ನೀನು ನನ್ನ ಒಂದೇ ಹೆಂಡ್ತಿನೋ ಎರಡನೇ ಹೆಂಡ್ತಿನೋ ಅನ್ನೋ ಡೌಟ್ ಐತಿ. ಅವ್ರಿಗೆ ನಾನು ಇದ್ದಿದ್ದು ನಿಜ ಹೇಳ್ತೀನಿ. ಆಮೇಲೆ ನಾನೆಲ್ಲ ಶ್ಯೂರಿಟಿ ಕೊಟ್ಟು ನಿನಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಏನೂ ತೊಂದರೆ ಇಲ್ಲ. ಮತ್ತೆ ಆಮೇಲೆ ನಿಂದು ಮುಂದಿನ ಜೀವನ?
ಎಲ್ಲಿ ಜೀವನ ನಡೀತೈತೋ ಎಲ್ಲಿ ಜೀವನ ಸಾಕ್ತೈತೋ ಅಲ್ಲಿ ಹೋಗ್ತೇನೆ.
ಹ್ಮ್, ಸುಮಾ, ನಾನು ಹಿಂಗಂತೇನೆ ಅಂತಂದು ಹೇಳಿ ನೀನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಏನು ಹರೀಶ್?
ಅದು ನಿನಗೆ ಮೋಸ ಮಾಡಿದವ್ರ ಮೇಲೆ ನಿನಗ ದ್ವೇಷ ತೀರಿಸ್ಕೋಬೇಕು, ಅವ್ರಿಗೆಲ್ಲ ಪಾಠ ಕಲಿಸ್ಬೇಕು ಅಂತ ಅನ್ಸಕತ್ತಿಲ್ಲ?
<laughs> ಏನ್ ಹರೀಶ್ ತಮಾಷೆ ಮಾಡಕತ್ತೀಯಾ? ನಾನು ಒಬ್ಳೆ ಹೆಂಗ್ ಹೋರಾಡಕ್ ಸಾಧ್ಯ?
ಅಲ್ಲ ಸುಮಾ, ನೀನ್ ಎಷ್ಟು ಸ್ಟ್ರಾಂಗ್ ಆಗಿದ್ದಿ, ನನ್ನ ಮೇಲೆ ಒಬ್ಳ ಟೊಂಕ ಕಟ್ಟಿ ನಿಂತು ಹೋರಾಟ ಮಾಡಿದಿ, ಈಗ ಏನಾಗೈತಿ?
ಅವಾಗ ನನ್ನ ಜೊತೆಗ ಮೈ ಕದ ಅನ್ನೋ ಹುಚ್ಚು ಭ್ರಮೆ ಒಳಗಡೆ ನಿನ್ನ ವಿರುದ್ಧ ನಾನು ನಿಂತ್ಬಿಟ್ಟೆ. ಬಟ್ ಅವಾಗ ನನಗೆ ಅರ್ಥನ ಆಗ್ಲಿಲ್ಲ ನಾನು ಒಬ್ಳೇ ಇದ್ದೆ ಅಂತ ಹೇಳಿ. ಆಮೇಲೆ ನಮ್ಮ ಅಪ್ಪ ಅಮ್ಮನ ಜೊತೆಗೂ ನಾನು ಒಬ್ಳೇ ಇದ್ದೆ ಅನ್ನೋದು ನನಗೆ ಅರ್ಥ ಆಗ್ಲಿಲ್ಲ. ಇವ್ನ ಮದುವೆ ಆದಾಗೂ ನಾನು ಒಬ್ಬಂಟಿ ಅನ್ನೋದು ಅರ್ಥ ಆಗ್ಲಿಲ್ಲ. ಮೋಸ ಹೋದಾಗೂ ಆಗ್ಲಿಲ್ಲ. ಯಾವಾಗ ನಾನು ಪೊಲೀಸ್ ಸ್ಟೇಷನಿಗೆ ಬರೋ ಥರ ಆಯ್ತಲ್ಲ, ಅವಾಗ ನಾನು ಈಗೋಗಿ ಹರ್ಟ್ ಆತು. ಅವಾಗ ನನಗೆ ಗೊತ್ತಾತು ನಾ ಮೋಸ ಹೋಗೇನಿ, ನಾನು ಒಬ್ಬಂಟಿ ಅಂತ.
ಸರಿ ಸುಮಾ, ನಿನಗೆ ನಾನು ಒಂದು ಗಂಡ ಅಂತೇಳಿ ಹೆಲ್ಪ್ ಮಾಡಲ್ಲ, I mean ಗಂಡ ಆಗಿದ್ದೆ ಅಂತಂದು ಹೇಳಿ ಹೆಲ್ಪ್ ಮಾಡಲ್ಲ, as a well wisher friend ಅಂತೇಳಿ ಹೆಲ್ಪ್ ಮಾಡ್ತೇನೆ, ಸರಿನಾ? ನೀನು ಒಬ್ಬಂಟಿ ಅಂತ ತಿಳ್ಕೊಬೇಡ, ನಾನು ನಿನಗೆ ಸಹಾಯ ಮಾಡ್ತೀನಿ. ಅವರೆಲ್ಲ ನಿನಗೆ ಕಷ್ಟ ಕೊಟ್ಟಾರಲ್ಲ, ಈಗ ನೀನ್ ಅಂದಿದ್ ಪ್ರಕಾರ ಅವರು ಒಂದೇ ಹೆಂಡತಿಗೂ ಹಂಗ ಮಾಡ್ಯಾರ ಅಂತ ಅಂತಿದ್ದಿ. ಈಗ ನಾಳೆ ಮತ್ತೆ ಇನ್ನೊಂದು ಮದುವೆ ಮಾಡ್ಕೊಂಡು ಮಾಡ್ಕೊಂಡ ಮಾಡ್ಕೊಂತಾರ. ಯಾಕಂತಂದ್ರೆ ನಿನ್ನಂತ ನೊಂದು ಮಹಿಳೆಯರು ಯಾರು ಮುಂದೆ ಬರೋದಿಲ್ಲ, ಅವ್ರ ವಿರುದ್ಧ ಕೇಸು ಫೈಲ್ ಮಾಡೋಲ್ಲ, ಎಲ್ಲ ಒಬ್ರೋ ಇಬ್ರೋ ಮಾಡ್ಬೋದು ಅನಿಸ್ತತಿ. ಬಟ್ ಅಲ್ಲಿವರೆಗೂ ಇಂಥವ್ರು ತಪ್ಪಿಸ್ಕೊಳ್ತಾನೆ ಇರ್ತಾರ. ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಲೇಬೇಕು, ಇಲ್ಲಾಂದ್ರೆ ಮುಂದೆ ನಿನ್ನಂತ ಹೆಣ್ಮಕ್ಳು ಎಷ್ಟು ಜನ ಮೋಸ ಹೋಗ್ತಾರೋ ಏನೋ, ಅಥವಾ ಇವರು ಕೊಲೆ ಮಾಡೋಕ್ಕೂ ಹೆಸಲ್ಲ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಳ್ಸೋಣ.
ಹರೀಶ್, ನಿಜವಾಗ್ಲೂ?
ಹ್ಮ್ ಈಗ ನಾನು ಇನ್ಸ್ಪೆಕ್ಟರ್ ಬರ್ತಾರಲ್ಲ, ಅವ್ರ ಹತ್ರ ನಾನು ಮಾತಾಡ್ತೀನಿ, ನೀ ಏನು ಟೆನ್ಷನ್ ತಗೋಬೇಡ. ಆದ್ರೆ ಮಾತ್ರ ದಯವಿಟ್ಟು ನನ್ನ ಹತ್ರ ಏನೂ ಮುಚ್ಚಿಡ್ಬೇಡ ನೀನು, ಇದ್ದಿದ್ದಂಗೆ ಹೇಳ್ಬಿಡಿ ಇವಾಗ ಎಲ್ಲಾನು.
ಹರೀಶ್, ನಾನು ನಿನ್ನ ಹತ್ರ ಏನೂ ಮುಚ್ಚಿಟ್ಟಿಲ್ಲ, ಇರೋದನ್ನೆಲ್ಲ ನಾನು ನಿನ್ನ ಹತ್ರ ಹೇಳ್ಬಿಟ್ಟೆನೀಗ.
ಸರಿ, ನಿನ್ನನ್ನು ಇಲ್ಲಿಂದ ಹೊರ ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು. ಅಷ್ಟಲ್ಲ, ಆ ಲೋಫರ್ ಅದನ್ನಲ್ಲ ಇವನ ದಿನೇಶ್, ಅವನಿಗೆ ಮಾತ್ರ ಸರಿಯಾದ ಶಿಕ್ಷೆ ಆಗೋ ಥರ ಮಾಡೋದು ಜವಾಬ್ದಾರಿ ನಂದು. ಅವ್ರಿಬ್ರಿಗೂ ಇನ್ನೊಂದ್ಸರಿ ಜೀವನದಾಗ ಯಾವ ಹೆಣ್ಮಕ್ಳ ಜೊತೆನೂ ಆಟ ಆಡಬಾರ್ದು, ಆ ರೀತಿ ಮಾಡ್ತೇನೆ ನೋಡ್ತೀರಿ ನೀನು.
ಅಂದ್ರೆ?
Wait and watch. Sir, oh inspector sir, ನೀವು ಬಂದಿದ್ದು ಒಳ್ಳೇದಾತ್ರಿ. ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತಲ್ರಿ. ಇವ್ರು ಯಾರಂತ ಗೊತ್ತಾಗ್ಲಿಲ್ರಿ ನನಗೆ. ನಿಮ್ದು ಫಸ್ಟ್ ವೈಫಾ ಅಥವಾ ಸೆಕೆಂಡ್ ವೈಫಾ ಇವರು? ಸರ್, ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಡೀಟೇಲ್ಸ್ ಹೇಳ್ತೀನಿ, ಒಂದು ಸ್ವಲ್ಪ ನಿಮ್ಮ ಕಡೆಯಿಂದ ಹೆಲ್ಪ್ ಆಗ್ಬೇಕಿತ್ತಲ್ರಿ ನನಗೆ. ಏನ್ರಿ? ಅದ್ರಿ ನಿಮ್ಗೆಲ್ಲ ಹೇಳ್ತೀನಿ ಬರ್ರಿ. ಅಂದ್ರೆ ಇವಳು ನಿಜ ಹೇಳ್ಬೇಕಂದ್ರೆ ನಂದು ಫಸ್ಟ್ ವೈಫ. ಓ ಹೌದೇನ್ರಿ ಸರ್? ಮತ್ತು ಅದ್ರಿ ಸರ್ ಎಲ್ಲ ಹೇಳ್ತೇನೆ ಬರ್ರಿ ಇಲ್ಲಿ ನೀವು ಒಂದು ಸ್ವಲ್ಪ. ಇಷ್ಟೆಲ್ಲ ಮೋಸ ಆಗೈತ್ರಿ ಈಗೀಗ. ಓ ಸರಿ ಸರ್, ಅಂದ್ರೆ ನೀವು ಬೇಡ ಅಂತ ಹೇಳಿ ಬಿಟ್ಟು ಹೋದ್ರು, ಆಮೇಲೆ ಎಲ್ಲಾರ ಕಡೆಯಿಂದನೂ ಮೋಸ ಹೋಗಾರ ಇವ್ರು, ಹೌದಲ್ರಿ? ಇವನು ಮದುವೆ ಆಗ್ತೀನಿ ಅಂತಂತ ಹೇಳಿ ನಿಮ್ಗೆ ಮೋಸ ಮಾಡ್ಯಾನಲ್ರಿ ಮೇಡಮ್?
ಹಾಂ ರೀ ಸರ.
ಸರಿ ಮೇಡಮ್, ನೀವೇನು ಟೆನ್ಷನ್ ತಗೋಬೇಡ್ರಿ ಸರ್. ಮೊದಲು ಇವನ್ ಮೇಲಂತೂ ನಾ ಕೇಸ್ ಫೈಲ್ ಮಾಡೇನಿ, ಟೆನ್ಷನ್ ಇಲ್ಲ. ಇವ್ನಿಗೆ ಸದ್ಯಕ್ಕಂತೂ ಒಳಗೆ ಫಿಕ್ಸ್ ಆದಾನ. ಇನ್ನು ಮೇಡಮ್ ಅವರ, ನಿಮ್ಗೆ ಅವ್ರ ಜೊತೆಗೆ ಜೀವನ ಮಾಡ್ಬೇಕನ್ನೋದೈತೇನ್ರಿ?
ಯಾರ ಜೊತೆಗೆ ರೀ?
ಅಂದ್ರೆ ಇವಾಗ ನೀವು ಗಂಡನ ಮನೆಯಿಂದ ಬಂದ್ರಲ್ರಿ, ಅವ್ರ ಮನೆ ಅವ್ರ ಮನೆ ಒಳಗ್ರಿ.
ಸರ್, ಅವ್ರ ಮನೆ ಒಳಗಡೆ ಹೋಗಿ ಜೀವನ ಮಾಡೋ ಅಂತದ್ದು ನನಗಿಲ್ಲ. ಯಾಕಂತ ಅಂದ್ರೆ ಅವರು ಒಂದು ಹೆಣ್ಣು ಅಂತಂದು ಹೇಳಿನೂ ನೋಡ್ದ ಮನೆಯಿಂದ ನನಗೆ ರಾತ್ರೋರಾತ್ರಿ ಹೊರಗೆ ಹಾಕಿದ್ರು ರೀ. ಅಷ್ಟೇ ಅಲ್ಲ, ನನ್ನಂತ ಎಷ್ಟು ಹೆಣ್ಮಕ್ಳಿಗೆ ಈ ರೀತಿ ಮಾಡ್ಯಾರೋ ನನಗೂ ಗೊತ್ತಿಲ್ಲ.
ಸರ್ ಅದಕ್ಕೆ ರೀ ನೀವು ಅವ್ರನ್ನ ಹೋಗಿ ಅರೆಸ್ಟ್ ಮಾಡಕ್ ಆಗ್ತೈತೇನ್ರಿ? ಹಾಂ ಸರ್, ಒಂದು ಕೆಲಸ ಮಾಡ್ರಿ ಮೇಡಮ್, ನೀವು ಅವ್ರ ಮೇಲೆ ಕಂಪ್ಲೇಂಟ್ ಬರ್ಕೊಡ್ರಿ, ಅವ್ರ ವಿರುದ್ಧವಾಗಿ ಹಿಂಗೆ ಹಿಂಗೆ ಏನೇನು ಮಾಡ್ಯಾರ ಎಲ್ಲ ಬರ್ಕೊಟ್ಬಿಡ್ರಿ ನೀವು. ಡೇ ಒನ್ನಿಂದ ನಿಮ್ದು ನನ್ನ ಫ್ರೆಂಡ್ಶಿಪ್ ಹೆಂಗೆ ಶುರು ಆಯ್ತು, ಅವರು ನಿಮ್ಮ ಜೊತೆಗೆ ಹೆಂಗೆ ಹೆಂಗೆ ಮಾತಾಡ್ತಿದ್ರು, ಅಂದ್ರೆ ನಿಮ್ದೆಲ್ಲ ವಿಷಯ ಗೊತ್ತಿದ್ದು ಅವ್ರು ನಿಮ್ಮನ್ನ ಮದುವೆ ಆದ್ರು, ಆಮೇಲೆ ಮದುವೆ ಆದ್ಮೇಲೆ ನಿಮ್ಮನ್ನ ಹೆಂಗೆ ನೋಡ್ಕೊಂತಾ ಇದ್ರು, ಮತ್ತೆ ಲಾಸ್ಟಿಗೆ ಯಾವ ಮ್ಯಾಟರಿಗೆ ನಿಮ್ಮ ಜೊತೆಗೆ ಅವ್ರು ಜಗಳ ಮಾಡಿದ್ರು, ಮತ್ತೆ ನಿಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡತ್ತಿದ್ರು, ನೀವೇನ್ ಮಾಡಿದ್ರಿ, ಪ್ರತಿಯೊಂದನ್ನು ಬರೆದು ನಿನ್ನೆ ನೈಟ್ವರೆಗೂ ಏನೇನೆಲ್ಲ ಆತಲ್ಲ ಅದನ್ನಿಷ್ಟು ಡೀಟೇಲ್ಸ್ ಆಗಿ ಬರ್ಕೊಟ್ಬಿಡ್ರಿ ಇನ್ ಡೀಟೇಲ್ ಆಗಿ, so that we can file a report on them.
Okay sir, sure, ನಾನು ಇವಾಗ ಬರ್ಕೊಡ್ತೇನೆ ರೀ.
ಸರಿ ರೀ ಮೇಡಮ್ ಅವ್ರ, ಅಲ್ಲೇ ಪೇಪರ್ ಪೆನ್ನು ಐತಿ, ಕೊಡ್ತೇನೆ ತಡ್ರಿ ಬರ್ರಿ. ಸುಮಾ, ಇಲ್ಲಿ ನೋಡು, ಯಾವುದೇ ಕಾರಣಕ್ಕೂ ಏನು ಮುಚ್ಚುಮರೆ ಮಾಡಬೇಡ, ಪ್ರತಿಯೊಂದು ಬರೀ. ಅವ್ರಿಗೆ ಸರಿಯಾಗಿನ ಶಿಕ್ಷೆ ಆಗ್ಬೇಕು, ಹಂಗೆ ಮಾಡ್ತೇನೆ. ಯಾರನ್ನೂ ಮಿಸ್ ಮಾಡಬೇಡ. ಆ ಅಜ್ಜಿ, ನಿಮ್ಮ ಅತ್ತಿ, ನಿಮ್ಮ ಮಾವ, ಆ ನಿನ್ ಗಂಡ. ಹೌದು, ಇದ್ರಾಗ ನಿಮ್ಮ ಮಾವಂದೇನು ಹೇಳೇ ಇಲ್ಲ ನೀನು.
ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅವ್ರ ಮೇಲೆ ಏನು ಕೊಡಕ್ಕೆ ಹೋಗಲ್ಲ. ನನಗೆ ನಿನ್ನೆ ಕಾಟ ಕೊಟ್ಟಿದ್ದು ಇವರ ಮೂರು ಜನ ಅಲ್ಲ, ಇವ್ರ ಮೇಲೆ ಬರಿತೇನೆ.
ಹ್ಮ್ ಸರಿ, ಅದನ್ನ ಮಾಡು.
ಹರೀಶ್, ಇದರಿಂದ ನನಗೇನು ಪ್ರಾಬ್ಲಮ್ ಆಗಲ್ಲಲ್ಲ?
ಇಲ್ಲಿಲ್ಲ, ಇಂಥವ್ರೆಲ್ಲ ಏನಂತ ತಿಳ್ಕೊಂಡ್ಬಿಟ್ಟಾರ? ಹಾ, ಹೆಣ್ಮಕ್ಳಿಗ ಈ ರೀತಿ ಎಲ್ಲ ಚಿತ್ರಹಿಂಸೆ ಮಾಡಿ ದುಡ್ಡಿಗಾಗಿ ಮನೆಯಿಂದ ಹೊರಗೆ ಹಾಕ್ಬಿಟ್ರ ತಾವು ಸೇಫ್ ಆಗ್ಬೋದಂತ ತಿಳ್ಕೊಂಡ್ಬಿಟ್ಟಾರ. ಇವರಿಗೆಲ್ಲ ಪನಿಷ್ಮೆಂಟ್ ಕೊಡ್ಸಕ ನನ್ನಂತವ್ರು ಇದ್ದ ಇರ್ತಾರ. ಅವನೇನ್ ತಿಳ್ಕೊಂಡ್ಬಿಟ್ಟಾನ, ನಿನ್ ಹಿಂದೆ ಮುಂದೆ ಯಾರು ಇಲ್ಲ, ಹಾ ಡಿವೋರ್ಸ್ ಆಗ್ಬಿಟ್ಟೈತಿ, ಮೊದಲನೇ ಗಂಡನೂ ನಿನಗೆ ಹೆಲ್ಪಿಗೆ ಬರೋದಿಲ್ಲ, ಅಪ್ಪ ಅಮ್ಮನಿಂದನೂ ದೂರ ಆಗಿದ್ದಿ, ಸೊ ನಿಮ್ಗೆ ಹಿಂದೆ ಮುಂದೆ ಯಾರು ಇಲ್ಲ, ಬೇಕಾದ್ ಮಾಡ್ಬೋದಂತ ತಿಳ್ಕೊಂಡಿರ್ಬೋದು. ಆದ್ರೆ ಇಂಥದನ್ನೆಲ್ಲ ಕೇಳಾಕ ನಾನೊಬ್ಬನ ಅದೇನಿ ಅಂತಂದೇಳಿ ಅವ್ನಿಗೆ ತೋರಿಸ್ತೀನಿ. ಗಂಡ ಆಗಿ ಅಲ್ಲ, ಫ್ರೆಂಡ್ ಆಗಿ ಅದೇನಿ ನಿನ್ ಜೊತೆಗೆ, ಆಯ್ತಾ?
Thanks Harish.
ಸರಿ ಬಾ, ಪ್ರತಿಯೊಂದನ್ನು ಬರ್ಕೊಡು ಬಾ. ಏನಾರು ತಿಂದಿ ಇಲ್ಲ?
ಮ್ಹೂ.
ಸರಿ, ಮೊದ್ಲು ಅದನ್ನೆಲ್ಲ ಬರ್ಕೊಡು, ನಿನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಮನೆಗೆ ಹೋಗಿ ಫ್ರೆಶ್ ಆಗಿ ಆ, ಏನಾರ ತಿನ್ವಂತಿ.
ಏನು ಮನೆಗೆ ಬರ್ಬೇಕಾ? ಇಲ್ಲ, ನಾನು ಬರೋದಿಲ್ಲ. ನನ್ನ ಮಕ್ಕಳ ಮುಖ ನೋಡಿದ್ರೆ ನನಗೆ ಮತ್ತೆ ಎಲ್ಲ ಕೆಟ್ಟ ಬುದ್ಧಿ ಬಂದ್ಬಿಡ್ತೈತೆ ಅನ್ನೋ ಗೊತ್ತಿಲ್ಲ. ಮತ್ತೆ ನಿನ್ನ ಜೊತೆಗೆ ಎಲ್ಲರ ಜೊತೆ ಜೀವನ ಮಾಡ್ಬೇಕು ಅನ್ನೋ ಕೆಟ್ಟ ಆಸೆ ಬಂದ್ಬಿಟ್ರೆ ಬೇಡ ಬೇಡ, ನನ್ನಿಂದ ನಿನ್ನ ಜೀವನ ಹಾಳಾಗ್ತೈತಿ, ಬೇಡ. ನಾನು ಇಲ್ಲಿಂದ ನನಗೆ ಬಿಡಿಸ್ಕೊಟ್ಟು ಕಳಿಸ್ಬಿಡು, ನಾನು ಹೋಗ್ಬಿಡ್ತೇನೆ.
ಸರಿ ಸರಿ, ಆಮೇಲಿಂದ ಆಮೇಲೆ ನಾ ಏನಾರ ಕಟ್ಟಿಸ್ಕೊಂಡು ಬರ್ತೇನೆ. ಅಲ್ಲಿವರೆಗೂ ನೀನು ಕಂಪ್ಲೇಂಟ್ ಬರ್ಕೊಡ್ತೀರೋ, ಮತ್ತೇನಾರ ಮಿಸ್ ಆಗಿದ್ರೆ ನಾನು ನಿನಗೆ ಹೆಲ್ಪ್ ಮಾಡ್ತೇನೆ ಅಂತ ಬಂದು.
ಹ್ಮ್, ಸರಿ. ಛೇ, ಎಂಥ ಬಂಗಾರದಂಥ ಜೀವನನ ನಾನು ನನ್ನ ಕೈಯಾರೆ ಹಾಳು ಮಾಡ್ಕೊಂಡ್ಬಿಟ್ಟೆ. ನನ್ನಿಂದ ಇನ್ಮೇಲಿಂದ ಇವ್ರ ಫ್ಯಾಮ್ಲಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋಂಗೆ ನಾನು ನೋಡ್ಕೋಬೇಕು. ಇವ್ರ ಜೊತೆಗಿದ್ರೆ ಮತ್ತೆ ಇವ್ರ ಹೆಂಡತಿ ಆಗಬೇಕು ಅನ್ನೋ ಬಯಕೆ ಭಾಳ ಬರ್ತೈತಿ. ಇವ್ರ ಹೆಂಡತಿ ಆಗೋದಲ್ಲ, ಇವ್ರ ಪಕ್ಕಕ್ಕೆ ನಿಲ್ಲೋ ಯೋಗ್ಯತೆನೂ ನನಗಿಲ್ಲ. ಒಂದು ಸಲ ಇದರಿಂದ ನನಗೆ ಬಿಡುಗಡೆ ಸಿಗಲಿ. ನನ್ನ ಜೀವನಾನ ಪೂರ್ತಿ ನಾನು ಬಡವರಿಗೋಸ್ಕರನ ಮೀಸಲಿಟ್ಬಿಡ್ತೇನೆ. ಮಾಡಿರೋ ಪಾಪಕ್ಕೆಲ್ಲ ನಾನು ಪಶ್ಚಾತ್ತಾಪ ಅನುಭವಿಸಿ ಅದನ್ನು ಈ ರೀತಿಯಾಗಿ ಸೇವೆ ಮೂಲಕ ಸವಸ್ತೇನೆ.